ಇಪ್ಪತ್ತೆರಡನೇ ತಾರೀಕು ಬಲಿಪಾಡ್ಯಮಿ. ಈ ದಿನ ಸ್ನಾನ ಮಾಡುವ ನೀರಿಗೆ ಈ ಮೂರು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಅದೃಷ್ಟವಂತರಾಗುತ್ತೀರಿ. ದುರದೃಷ್ಟ ದರಿದ್ರವೆಲ್ಲವೂ ಕಳೆದು ದೈವ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲವೂ ನಿವಾರಣೆ ಆಗುತ್ತದೆ. ದುಡ್ಡಿನ ಸುರಿಮಳೆ ಆಗುವುದರ ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ದೋಷಗಳು ಕಳೆದು ಹೋಗುತ್ತದೆ. ಆ ಒಂದು ವಸ್ತು ಯಾವುದು, ಸ್ನಾನ ಮಾಡುವ ನೀರಿಗೆ ಏನೆಲ್ಲ ಬೆರೆಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನಿಮ್ಮ ಬದುಕಿನಲ್ಲಿರುವಂತಹ ಯಾವುದೇ ಒಂದು ಕಷ್ಟಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಸಂಪೂರ್ಣವಾಗಿ ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ವಿಶೇಷವಾಗಿ ಯಾವುದೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಉದ್ಧಾರವಾಗಬೇಕು ಅಂದರೂ ಕೂಡ ದೈವ ಅನುಗ್ರಹ ಅನ್ನುವುದು ಆಗಲೇಬೇಕು. ದೀಪಾವಳಿ ಹಬ್ಬದ ಸಂದರ್ಭಗಳಲ್ಲಿ ಬಲಿಪಾಡ್ಯಮಿಯ ದಿನ ನೀವು ಸ್ನಾನ ಮಾಡುವ ನೀರಿಗೆ ಈ ಮೂರು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಕಷ್ಟಗಳು ನಿವಾರಣೆ ಆಗುವುದಂತೂ ಶತಸಿದ್ಧ. ಅದರಲ್ಲಿ ಪ್ರಮುಖವಾಗಿ ಒಂದು ಚಿಟಿಕೆ ಅರಿಶಿಣವನ್ನು ತೆಗೆದುಕೊಳ್ಳಬೇಕು. ಸ್ನಾನ ಮಾಡುವ ನೀರಿಗೆ ಅದನ್ನು ಹಾಕಬೇಕು. ಎರಡನೆಯದು ತುಳಸಿಯ ಎಲೆ. ತುಳಸಿಯ ಒಂದು ಎರಡು ಎಲೆಗಳನ್ನು ಸ್ನಾನ ಮಾಡುವ ನೀರಿಗೆ ಹಾಕಬೇಕು. ಅದಾದ ಮೇಲೆ ಲಕ್ಷ್ಮೀ ದೈವ ಅನುಗ್ರಹ ಕೃಪೆಗಾಗಿ ಒಂದು ರೂಪಾಯಿ ಐದು ರೂಪಾಯಿ ನಾಣ್ಯಗಳನ್ನು ಅಥವಾ ಎರಡು ರೂಪಾಯಿ ನಾಣ್ಯವನ್ನು ಸ್ನಾನ ಮಾಡುವ ನೀರಿಗೆ ಹಾಕಬೇಕು. ಅದಾದ ಮೇಲೆ ಪ್ರಮುಖವಾಗಿ ಮುಖ್ಯವಾದದ್ದು ಅಂದರೆ ಕುಬೇರ ಯಂತ್ರ. ಈ ಕುಬೇರ ಯಂತ್ರವನ್ನು ಸ್ನಾನ ಮಾಡುವ ನೀರಿಗೆ ಹಾಕಿ ಅದರಿಂದ ಸ್ನಾನ ಮಾಡುವುದರಿಂದ ಓಂ ಕುಬೇರಾಯ ನಮಃ ಅಂತ ಕಮೆಂಟಲ್ಲೂ ಕೂಡ ಹಾಕಿ ಎಷ್ಟೋ ವರ್ಷದ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗಂತ ಹೇಳುತ್ತಾ ಕಣ್ಣು ಮುಚ್ಚಿ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನವನ್ನು ಮಾಡುವಾಗ ಓಂ ಕುಬೇರಾಯ ನಮಃ, ಓಂ ಕುಬೇರಾಯ ನಮಃ, ಓಂ ಕುಬೇರಾಯ ನಮಃ ಅಂತ ಹೇಳುತ್ತಾ ಸ್ನಾನವನ್ನು ಮಾಡುವುದರಿಂದ ಕುಬೇರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದ್ದೇ ಇರುತ್ತದೆ. ಈ ಕುಬೇರ ಯಂತ್ರ ಎಲ್ಲಿ ಸಿಗುತ್ತೆ ಗುರುಗಳೇ ಅನ್ನೋದಾದರೆ ಉಚಿತವಾಗಿಯೇ ನೀಡುತ್ತಾರೆ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ. ನಿಜವಾಗಿಯೂ ಕಷ್ಟ ಇದ್ದವರಿಗೆ ಅವರು ತಲುಪಿಸಿಕೊಡುತ್ತಾರೆ ಹಾಗೂ ನಿಮ್ಮ ಸಮಸ್ಯೆಗಳನ್ನು ಉಚಿತ ಭವಿಷ್ಯ ಖಚಿತ ಪರಿಹಾರವಾಗಿ ಪರಿಹರಿಸಿಕೊಡುತ್ತಾರೆ. ಹಿಂದೆ ಕರೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ.